ಕಲಬುರಗಿ ಜಿಲ್ಲೆಯಲ್ಲಿ ಉಪ್ಪಾರ ಅಭಿವೃದ್ಧಿ ಪತ್ತಿನ ಸಹಕಾರ ಸಂಘ ಮಾಡ್ತಾ ಇದ್ದಾರೆ. ಬನ್ನಿ, ಅಧ್ಯಕ್ಷರು ನಮ್ಮ ಜೊತೆಲಿದ್ದಾರೆ. ಸಂಘ ಮತ್ತು ಬ್ಯಾಂಕ್ ಬಗ್ಗೆ ಏನು ಹೇಳ್ತಾರೆ ಕೇಳೋಣ.
ಹ್ಞೂ.
ನಾವಿದ್ವಿ ಇವತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ. ಗುಲ್ಬರ್ಗ ಜಿಲ್ಲೆಯಲ್ಲಿ ನಮ್ಮ ಜೊತೆಲಿದ್ದಾರೆ ನಿವೃತ್ತ ಪ್ರೊಫೆಸರ್ ಆದಂತಹ ಯಂಕಪ್ಪ ನೇರಡಗಿ ಸರ್. ಯಂಕಪ್ಪ ನೇರಡಗಿ ಸರ್ ಇವತ್ತು ಉಪ್ಪಾರ ಭಗೀರಥ ಬ್ಯಾಂಕ್ನ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಬನ್ನಿ, ಸಮಾಜ ಸಂಘಟನೆ ಬಗ್ಗೆ ಏನು ಹೇಳ್ತಾರೆ ಅವರಿಂದ ಕೇಳ್ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈಗ ಗುಲ್ಬರ್ಗದಲ್ಲಿ ಇದಕ್ಕೆ ಇನ್ನೊಂದು ಹೆಸರು ಕಲಬುರಗಿ ಅಂತಾರೆ.
ಕಲಬುರಗಿ ಅಂತ.
ನಿಮ್ಮ ಭಾಗದಲ್ಲಿ ಈಗ ಉಪ್ಪಾರ ಸಹಕಾರ ಬ್ಯಾಂಕ್ನ ಮಾಡ್ತಾ ಇದ್ದೀರಾ. ಈ ಬ್ಯಾಂಕ್ ಮಾಡೋದಕ್ಕೆ ಮತ್ತೆ ಇಲ್ಲಿ ಯಾವ ರೀತಿ ಸಂಘಟನೆ ಇದೆ ಅದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಈ ಗುಲ್ಬರ್ಗ ಜಿಲ್ಲಾ ಉಪ್ಪಾರ ಸಂಘದ ಒಂದು ಅಡಿಯಲ್ಲಿ ಇದು ಉಪ್ಪಾರ ಅಭಿವೃದ್ಧಿ ಪತ್ತಿನ ಸಹಕಾರ ಸಂಘ ಅಂತ ನಾವು ಈಗ ಎಸ್ಟಾಬ್ಲಿಷ್ ಮಾಡ್ತಾ ಇರ್ತಕ್ಕಂಥ ಉದ್ದೇಶದಿಂದ ಸಮಾನ ಮನಸ್ಕರ ಜೊತೆಗೂಡಿ ನಾವು ಉಪ್ಪಾರರ ಏಳಿಗೆಗಾಗಿ ಒಂದು ಸಹಕಾರ ಸಂಘ ಸ್ಥಾಪನೆ ಮಾಡಬೇಕೆಂಬ ನಿರ್ಧಾರವನ್ನು ಮಾಡಿ ನಾವು ಅಧಿಕೃತವಾಗಿ ಈ ಸಂಘವನ್ನು ರಚಿಸಿ ಕಾರ್ಯರೂಪದಲ್ಲಿ ತಂದಿದ್ದೇವೆ. ಇದರ ಮುಖಾಂತರ ನಮ್ಮ ಉಪ್ಪಾರ ಜನಾಂಗದ ಚಟುವಟಿಕೆಗಳು ಭಾಳಷ್ಟು ಬಡತನದಲ್ಲಿರ್ತಕ್ಕಂಥ ನಮ್ಮ ಜನಾಂಗ ಅವರಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ ಮೇಲಕ್ಕೆ ತರ್ತಕ್ಕಂಥ ಪ್ರಯತ್ನ ಈ ಸಂಘದ ಅಡಿಯಲ್ಲಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ.
ಸರ್, ಈಗ ಇಲ್ಲಿ ಈ ಭಾಗದಲ್ಲಿ ಉಪ್ಪಾರ ಸಂಘಟನೆ ಯಾವ ರೀತಿ ಇದೆ?
ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಉಪ್ಪಾರ ಸಂಘಟನೆ ಪ್ರಬಲವಾಗಿರ್ತಕ್ಕಂಥದ್ದು. ಯಾಕಂದರೆ ಸುಮಾರು 40 ವರ್ಷಗಳಿಂದ ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಸಂಘದ ಚಟುವಟಿಕೆಗಳು ಸರಳವಾಗಿ ತೀವ್ರವಾಗಿ ನಡೀತಕ್ಕಂಥ ಒಂದು ವ್ಯವಸ್ಥೆಯಲ್ಲಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಉಪ್ಪಾರ ಸಂಘದಿಂದ ನಮ್ಮ ಉಪ್ಪಾರಿಗಾಗಿ ಭಗೀರಥ ನಗರವನ್ನು ಸ್ಥಾಪನೆ ಮಾಡಿ ನಮ್ಮವರಿಗಾಗಿಯೇ ಆ ನಿವೇಶನಗಳನ್ನು ಖರೀದಿ ಮಾಡಿ ನಿವೇಶನಗಳನ್ನು ಕೊಟ್ಟಿದ್ದಾರೆ.
ಸರ್, ಈಗ ಈ ಗುಲ್ಬರ್ಗ ಸುತ್ತಮುತ್ತ ಯಾವ ಗ್ರಾಮದಲ್ಲಿ ಉಪ್ಪಾರಗಳು ಇದ್ದಾರೆ?
ಗುಲ್ಬರ್ಗ ಸುತ್ತಮುತ್ತ ಚಿತ್ತಾಪುರ ತಾಲೂಕಿನಲ್ಲಿರ್ತಕ್ಕಂಥ ರಾವೂರು ಗ್ರಾಮದಲ್ಲಿದ್ದಾರೆ, ಆಳಂದ ತಾಲೂಕದ ತಡಕಲ್ದಲ್ಲಿದ್ದಾರೆ, ಅಫ್ಜಲ್ಪುರದಲ್ಲಿದ್ದಾರೆ, ಜೇವರ್ಗಿಯಲ್ಲಿದ್ದಾರೆ, ಯಾದಗಿರಿಯಲ್ಲಿದ್ದಾರೆ, ಸುರಪುರದಲ್ಲಿದ್ದಾರೆ. ನಮ್ಮ ಜನಾಂಗ ಜಾಸ್ತಿ ಸುರಪುರ ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು. ಗುಲ್ಬರ್ಗದಲ್ಲಿ, ಚಿತ್ತಾಪುರದಲ್ಲಿ ನಮ್ಮ ಜನಾಂಗ ಜಾಸ್ತಿ ಇದೆ.
ಸರ್, ಈ ಕಡೆ ಎಲ್ಲ ಯಾವ್ಯಾವ ಕೆಲಸ ಮಾಡ್ತಾರೆ ಸರ್? ಯಾವ್ಯಾವ ವೃತ್ತಿಯಲ್ಲಿ ಜಾಸ್ತಿ ಉಪ್ಪಾರು ಭಾಗವಹಿಸ್ತಾರೆ?
ಇಲ್ಲಿ ಉಪ್ಪಾರ ಜನಾಂಗದವರು ಗೋಡೆ ಕಟ್ತಕ್ಕಂಥದ್ದು, ಕೃಷಿಯಲ್ಲಿ ತೊಡಗಿರ್ತಕ್ಕಂಥದ್ದು, ಸುಣ್ಣವನ್ನು ತಯಾರು ಮಾಡ್ತಕ್ಕಂಥದ್ದು, ಉಪ್ಪನ್ನು ತಯಾರು ಮಾಡ್ತಕ್ಕಂಥದ್ದು, ಕೃಷಿಯ ಚಟುವಟಿಕೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ.
ಸರ್, ಈಗ ಉಪ್ಪಾರ ಅಭಿವೃದ್ಧಿ ನಿಗಮ ಅಂತ ಮಾಡಿದ್ದಾರೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಇದ್ರೆ ಮತ್ತೆ ಯಾವ ರೀತಿ ಸೌಲಭ್ಯಗಳನ್ನ ತಗೊಂಡಿರಾ ಅಥವಾ ಯಾರಿಗಾದ್ರು ಕೊಡಿಸಿದ್ದಾರೆ ಸರ್?
ಸರ್, ಉಪ್ಪಾರ ನಿಗಮ ರಾಜ್ಯ ಮಟ್ಟದಲ್ಲಿರ್ತಕ್ಕಂಥದ್ದು. ಆದರೆ ಆ ನಿಗಮ ಹೆಸರಿಗೆ ಮಾತ್ರ ನಿಗಮ ಆಗಿ ಉಳ್ತಕ್ಕಂಥದ್ದು. ನಮ್ಮ ಜನಾಂಗಕ್ಕೆ ಗುಲ್ಬರ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಉಪ್ಪಾರರಿಗೆ ಯಾವುದೇ ರೀತಿಯ ಅದರಿಂದ ಅನುಕೂಲ ಆಗಿಲ್ಲ. ಅದಕ್ಕಾಗಿ ನಾವೇನು ಮಾಡಿದ್ದೀವಿ, ಎಲ್ಲ ಜಿಲ್ಲೆಯಲ್ಲಿದ್ದಾರೆ, ಬಟ್ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ನಾವು ನಿವೃತ್ತಿಗೊಂಡಾಗ ಹಿರಿಯರು ಮತ್ತು ಹಿತೈಷಿಗಳ ಜೊತೆಗೂಡಿ ಇಲ್ಲಿ ಒಂದು ಬಲವಾದ ಒಂದು ಸಂಘವನ್ನು ಕಟ್ಟಬೇಕು. ಯಾಕಂದ್ರೆ ಸಂಘ ಅಂದ್ರೇನು, ಪತ್ತಿನ ಸಹಕಾರ ಸಂಘ. ನಮ್ಮವರಿಗಾಗಿ 10,000, 20,000, 30,000, 40,000 ಅವರಿಗೆ ಯೋಗ್ಯತೆಗೆ ಅನುಸಾರವಾಗಿ ನಾವು ಅವರಿಗೆ ಸಾಲವನ್ನು ಕೊಟ್ಟು, ಸಾಲ ಅಂದರೆ ಅತಿ ಕಡಿಮೆ ದರದಲ್ಲಿ 18% ಅವ್ರಿಗೆ ಕೊಡ್ತೀವಿ. ನಾವು ಅದೇ ರೀತಿಯಾಗಿ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಎಲ್ಲರನ್ನು ಜೊತೆಗೂಡಿ ಹೋಗ್ತಕ್ಕಂಥ ಒಂದು ಸಾಮರಸ್ಯ ನಮ್ಮಲ್ಲಿದೆ.
ಸರ್, ಈಗ ಉಪ್ಪಾರ ಸಮಾಜಕ್ಕೆ ಮೀಸಲಾತಿ ಬೇಕು ಅಂತಂದು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂತ ಬಂದಿರಾ ಸರ್.
ಹೌದು, ಕೊಟ್ಟಿದ್ದೀವಿ
ಹೋರಾಟ ಮಾಡಿ ಮನವಿನೂ ಕೊಟ್ಟಿದ್ದೀರಾ. ಆದರೂ ಇವತ್ತು ಅದು ಇನ್ನೂ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಆಗಿಲ್ಲ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್. ಇದು ರಾಜಕೀಯ ಇಚ್ಛಾಶಕ್ತಿಯ ಕೊರತೆ ಎದ್ದು ಕಾಣ್ತದೆ ಸರ್. ಯಾಕಂದರೆ ಸುಮಾರು ವರ್ಷಗಳಿಂದ ಉಪ್ಪಾರ ಜನಾಂಗವನ್ನು ಎಷ್ಟಿಗೆ ಸೇರಿಸಬೇಕಂತ ಪ್ರಯತ್ನ ಸಾಕಷ್ಟು ಹೋರಾಟ ಮಾಡಿದ್ದೀವಿ. ಆ ಹೋರಾಟಕ್ಕೆ ಪ್ರತಿಫಲವಾಗಿ ಶಾಸ್ತ್ರೀಯ ಅಧ್ಯಯನ ಮಾಡ್ತಕ್ಕಂಥ ಒಂದು ಸರ್ಕಾರ ಒಂದು ನೇಮಕ ಮಾಡಿತು. ಆ ನೇಮಕ ಅಂದರೆ ಕುಲಶಾಸ್ತ್ರ ಅಧ್ಯಯನ ಮಾಡ್ತಕ್ಕಂಥ ಮೇತ್ರಿಯವರ ನಾಯಕತ್ವದಲ್ಲಿ ಒಂದು ಸಮಿತಿ ರಚಿಸಿ ಆ ಸಮಿತಿಯ ಮುಖಾಂತರವಾಗಿ ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದಾರೆ. ಆ ವರದಿಯನ್ನು ಕಟ್ಟುನಿಟ್ಟಾಗಿ ಈಗಿನ ಕಾಂಗ್ರೆಸ್ ಸರ್ಕಾರ ಅನುಷ್ಠಾನಕ್ಕೆ ತಂದರೆ ನಾವು ಎಷ್ಟಿಗೆ ಹೋಗುವುದರಲ್ಲಿ ಸಂದೇಹವಿಲ್ಲ ಸರ್.
ಸರ್, ಈಗ ರಾಜಕೀಯವಾಗಿ ಹೇಳೋದಾದ್ರೆ ಉಪ್ಪಾರನ ಕೇವಲ ಮತಗಳಿಗೋಸ್ಕರ ಬಳಸ್ಕೊಂತ ಇದ್ದಾರೆ. ಆದರೆ ರಾಜಕೀಯ ಸ್ಥಾನಮಾನಗಳನ್ನು ಕೊಡೋದಕ್ಕೆ ಹಿಂದೇಟು ಹೊಡಿತಾ ಇದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಖಂಡಿತ ಸರ್. ಯಾಕಂದರೆ ಉಪ್ಪಾರ ಜನಾಂಗ ಬೆರಳಿಕೆ ಮೇಲೆ ಇರ್ತಕ್ಕಂಥ ಜನಾಂಗ. ಆ ರಾಜಕಾರಣಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ ಆಶ್ವಾಸನೆ ಕೊಡ್ತಾರೆ, ನಿಮಗೆ ಆ ರೀತಿಯಾಗಿ ಮಾಡ್ತೀವಿ, ಈ ರೀತಿಯಾಗಿ ಮಾಡ್ತೀವಿ, ಅವ್ರು ನಿಮಗೆ ಪ್ರಾತಿನಿಧಿ ಏನು ಪ್ರಾತಿನಿಧಿ ಕೊಡೋಂಗಿಲ್ಲ. ನಮ್ಮ ಓಟನ್ನು ಮತ ಮುಖಾಂತರವಾಗಿ ಹಾಕಿಸಿಕೊಂಡು ಮುಂದೆ ಚುನಾಯಿತಗೊಂಡಾಗ ನಮ್ಮ ಸಮಾಜಕ್ಕೆ ಇಲ್ಲಿಯವರೆಗೆ ಯಾವ ಮುಖಂಡರು ಮಾಡಿಲ್ಲ, ಅವು ಮಾಡ್ತಕ್ಕಂಥ ಮನಸ್ಸು ಅವರಿಗಿಲ್ಲ. ಯಾಕಂದರೆ ನಮ್ಮ ಕಮ್ಯುನಿಟಿ ಬೆರಳಿಕೆ ಮೇಲೆ ಇರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ನಮ್ಮ ಸರ್ಕಾರವೇ ಮನಸ್ಸು ಮಾಡಬೇಕು. ಈ STಯಲ್ಲಿ ಸೇರ್ತಕ್ಕಂಥ ಪ್ರಯತ್ನ ಅವರೇ ಮಾಡಬೇಕು. ನಮ್ಮಲ್ಲಿ ಯಾಕಂದರೆ ಒಗ್ಗಟ್ಟಿಲ್ಲ, ಯಾಕಂದ್ರೆ ಜನಾಂಗ ಬಹುಸಂಖ್ಯಾತರಲ್ಲ, ನಾವು ಅಲ್ಪಸಂಖ್ಯಾತರಿದ್ದೀವಿ. ಅದಕ್ಕಾಗಿ ಸರ್ಕಾರ ಮನಸ್ಸು ಮಾಡಿದರೆ ನಮ್ಮನ್ನು ಎಷ್ಟಿಗೆ ಸೇರಿಸುವುದರಲ್ಲಿ ಸಂದೇಹ ಇಲ್ಲ.
ಸರ್, ಈಗ ರಾಜ್ಯದಲ್ಲಿ ಉಪ್ಪಾರ ಯುವ ಸಂಘಟನೆ ಯಾವ ರೀತಿ ಜಾಗೃತಿ ಆಗಬೇಕು, ಉಪ್ಪಾರ ಯಾವ ರೀತಿ ಸಂಘಟನೆ ಆಗ್ಬೇಕು ಸರ್ ಇವಾಗ?
ಈಗಿನ ಮಟ್ಟದಲ್ಲಿ ನಾವು ಹೇಳ್ಬೇಕಂದ್ರೆ ಯುವಕರು, ಯುವ ಜನಾಂಗ ಸರ್ಕಾರದ ಸೌಲಭ್ಯಗಳಿಗಾಗಿ ಹೋರಾಟ ಮಾಡ್ತಕ್ಕಂಥ ಒಂದು ಮನೋಭಾವನೆ ಬರಬೇಕು. ಯಾಕಂದರೆ ಯುವ ಸಂಘಟನೆ ಶಕ್ತಿಯುತವಾಗಿ ಪ್ರಯತ್ನ ಮಾಡಿದ್ದೇ ಆದರೆ ಮುಂದೆ ಬರ್ತಕ್ಕಂಥ ಸರ್ಕಾರಗಳಿಗೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥದ್ದು ಸಂದೇಶ ಹೋಗ್ತದೆ. ಅದಕ್ಕೆ ಯುವಕರು ಮತ್ತು ಯುವ ಸಂಘಟನೆಗಳು ರಚನಾತ್ಮಕವಾಗಿ ಅವರು ಕೆಲಸ ಮಾಡಿದ್ದೇ ಆದರೆ ಎಲ್ರಿಗೂ ಭಯ ಹುಟ್ಟುತ್ತದೆ, ಎಲ್ಲ ರಾಜಕಾರಣಿಗಳಿಗೆ. ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, JDS ಇರ್ಬೋದು. ಯಾಕಂದರೆ ನಮ್ಮನ್ನು ಕೇವಲ ಲಾಭಕ್ಕಾಗಿ ಬಳಸಿಕೊಂತಂದ್ರೆ ವಿನ ನಮಗಾಗಿ ಏನೂ ಮಾಡಿಲ್ಲ. ಆ ಉದ್ದೇಶದಿಂದ ಯುವಕರು ಮುಂದೆ ಬರಬೇಕು, ಯುವಕರಿಗೆ ಶಿಕ್ಷಣ ಕೊಡಬೇಕು, ಯುವಕರಿಗೆ ಸಂಘಟನೆ ಮಾಡ್ತಕ್ಕಂಥ ಮಾರ್ಗದರ್ಶನ ಹಿರಿಯರು ಮಾಡಬೇಕು. ಅಂದಾಗ ಮಾತ್ರ ಯುವ ಜನಾಂಗ ಮುಂದೆ ಬರಲಿಕ್ಕೆ ಸಾಧ್ಯ ಆಗ್ತದೆ.
ಸರ್, ಈ ಗುಲ್ಬರ್ಗ ಭಾಗದಲ್ಲಿ ಭಗೀರಥ ಮೂರ್ತಿಗಳು ಅಥವಾ ಭಗೀರಥ ಬಡಾವಣೆ, ಉಪ್ಪಾರ ಬೀದಿ ಅಥವಾ ಆ ಥರ ಏನಾದರೂ ಹೆಸರಿಟ್ಟಿದ್ದಾರೆ ಸರ್?
ಸರ್, ಗುಲ್ಬರ್ಗದಲ್ಲಿ ಭಗೀರಥ ಬಡಾವಣೆ ಒಂದಿದೆ. ಅದಕ್ಕೆ ನಾವು ಮಾಡಿಕೊಂಡಿರ್ತಕ್ಕಂಥದ್ದು. ಬಟ್ ಸರ್ಕಾರದಿಂದ ಯಾವುದೇ ಓಣಿಗಳಿಗಾಗಲಿ ಏನಾಗಲಿ ಭಗೀರಥ ಚೌಕ ಆಗಲಿ ಭಗೀರಥ ಭಾವಚಿತ್ರಗಳಾಗಲಿ ಏನೂ ಇಲ್ಲ ಗುಲ್ಬರ್ಗದಲ್ಲಿ. ಇನ್ನು ಯಾದಗಿರಿಯಲ್ಲಿದ್ದಾರೆ, ಸುರಪುರದಲ್ಲಿ ಭಗೀರಥ ಭವನ ಮಾಡಿದ್ದಾರೆ, ಬಟ್ ಗುಲ್ಬರ್ಗದಲ್ಲಿ ಏನೂ ಮಾಡಿಲ್ಲ ಸರ್.
ಸರ್, ಈಗ ಸರ್ಕಾರದ ಆದೇಶದಂತೆ ಭಗೀರಥ ಜಯಂತಿನ ಈ ಭಾಗದಲ್ಲಿ ಯಾವ ರೀತಿ ಆಚರಿಸ್ತಾರೆ ಸರ್? ಅದರಲ್ಲಿ ನೀವು ಭಾಗವಹಿಸ್ತಾ ಇದ್ದೀರಾ?
ಎಸ್ ಸರ್, ಸರ್ಕಾರದ ನಿಯಮದ ಪ್ರಕಾರ ಭಗೀರಥ ಜಯಂತಿಯನ್ನು ಅತ್ಯಂತ ಎಲ್ಲರೂ ಸಾಮೂಹಿಕವಾಗಿ ಒಗ್ಗಟ್ಟಾಗಿ ಆಚರಣೆ ಮಾಡ್ತಾರೆ. ಪ್ರತಿ ವರ್ಷ ಅದೇ ನಮಗೆ ಭಗೀರಥ ಜಾತ್ರೆ ಅಂತ ನಾವು ತಿಳ್ಕೊಂಡಿದ್ದೀವಿ, ಎಲ್ಲರೂ ಭಾಗಿಯಾಗ್ತಾರೆ. Yes sir.
Gulbarga ಭಾಗದಲ್ಲಿ ಮತ್ತು ರಾಜ್ಯದಲ್ಲಿ ಯಾವ ರೀತಿ ಉಪ್ಪಾರ ಸಂಘಟನೆ ಆಗಬೇಕಂತ ಹಲವಾರು ವಿಚಾರಗಳನ್ನು KARNATAKA DHWANI YouTube channel ಮೂಲಕ ಹಂಚ್ಕೊಳ್ಳೋದಕ್ಕೆ ಧನ್ಯವಾದಗಳು sir.
Thank you sir, thank you, thank you.
ಮತ್ತೆ.